Hi, hello, welcome to Geetha Gallery. ಬೆರಿಕಿಹಿಟ್ಟು ಅಂದರೆ ಏನು, mixedflour ಹೇಗೆ ಮಾಡಬೇಕು ಅಂತೇಳಿ ಕೇಳ್ತಾ ಇದ್ದಾರೆ. ಮೈದಾ ಬದಲು ಈ ಮಿಕ್ಸೆಡ್ ಫ್ಲೋರನ್ನು ಮಾಡಿಟ್ಕೊಂಡು ನಾವು ಬಳಸಿದರೆ ಹೆಲ್ತ್ಗೂ ಆರೋಗ್ಯಕ್ಕೂ ತುಂಬ ಚೆನ್ನಾಗಿ ಇರುತ್ತೆ, ಪ್ಲಸ್ ಟೇಸ್ಟ್ ಕೂಡ ಅದ್ಭುತವಾಗಿ ಇರುತ್ತೆ. ಒಂದು ಸೇರು ಅಥವಾ 1 kg ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಣಗಿದ ನಂತರ ಅಳತೆ ಮಾಡಿಕೊಳ್ಳಿ. ನೀವು ಯಾವುದೇ ಒಂದು ಅಳತೆ ತಗೊಳ್ಳಿ, ಒಂದು ತುಂಬ ಅಕ್ಕಿ, ನಾ ಇಲ್ಲಿ ಸೇರನ್ನು ಉಪಯೋಗಿಸ್ತಾ ಇದ್ದೀನಿ. ಒಂದು ಸೇರು ಅಕ್ಕಿ, ಒಂದು ಸೇರು ಅಕ್ಕಿಗೆ 1.5 ಸೇರು ಜೋಳ, 1.5 ಸೇರು ಜೋಳವನ್ನು ಆ್ಯಡ್ ಮಾಡಿಕೊಳ್ಳಿ. ಈ ಹಿಟ್ಟು ನಾವು ಮಾಡಿಟ್ಕೊಂಡ್ರೆ ಒಂದು 6 ಮಂತ್ಸ್ವರೆಗೆ, 6 ತಿಂಗಳವರೆಗೆ ಮೈದಾ ಬದಲು ಈ ಹಿಟ್ಟನ್ನು ಮಂಚೂರಿನಲ್ಲಿ ಅಥವಾ ರೊಟ್ಟಿ, ತಾಲಿಪೆಟ್ಟು ಯಾವುದೇ ಥರ ಯೂಸ್ ಮಾಡ್ಕೋಬೋದು. ಸ್ನ್ಯಾಕ್ಸ್ನಲ್ಲಿ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಅರ್ಧ ಸೇರು ಗೋಧಿಯನ್ನು ತಗೊಳ್ಳಿ. ಇದಕ್ಕೆ ಅರ್ಧ ಪಾವು ಕಡಲೆಬೇಳೆ ಮತ್ತು ಅರ್ಧ ಪಾವು ಉದ್ದಿನಬೇಳೆ ಮತ್ತು ಅರ್ಧ ಪಾವು ಸೋಯಾ ಕಾಳುಗಳು. ನಿಮಗೆ ಇಷ್ಟವಾದರೆ ಅಗಸೆಯನ್ನು ಕೂಡ ಒಂದು ದೊಡ್ಡ ಚಮಚವನ್ನು ಆ್ಯಡ್ ಮಾಡಿಕೊಳ್ಳಿ. ಹೆಲ್ತಿಗೆ ತುಂಬಾ ಚೆನ್ನಾಗಿ. ಎಲ್ಲವನ್ನು ಆ್ಯಡ್ ಮಾಡಿಕೊಂಡು ಹಿಟ್ಟನ್ನು ಬೀಸಿ ಒಂದು ಡಬ್ಬಿಯಲ್ಲಿ ತುಂಬಿಟ್ಕೊಂಡ್ರೆ ಒಂದು 6 ತಿಂಗಳವರೆಗೆ ನಾವು ಬಳಸ್ಕೋಬಹುದು. ಈ ಹಿಟ್ಟನ್ನು ಬಳಸ್ಕೊಂಡು ಸಾಕಷ್ಟು ಬ್ರೇಕ್ಫಾಸ್ಟ್ ರೆಸಿಪೀಸನ್ನು ನಾನು ಶೇರ್ ಮಾಡಿದ್ದೇನೆ. ಒಂದು ಸತಿ ನೋಡಿ ಟ್ರೈ ಮಾಡಿ. ಬೆರಿಕಿಹಿಟ್ಟು ರೆಡಿಯಾಗಿದೆ.